ತಾಳಿಕೋಟೆ ಪಟ್ಟಣದ ಐತಿಹಾಸಿಕ ಶ್ರೀ ಖಾಸ್ಗತೇಶ್ವರ ಜಾತ್ರಾ ಮಹೋತ್ಸವದ ಮಹಾರಥೋತ್ಸವ ಹಾಗೂ ಆನೆ ಅಂಬಾರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಆಗಮಿಸಿದ ಸಾವಿರಾರು ಭಕ್ತಾದಿಗಳಿಗೆ ಮಾನ್ಸಿಂಗ್ ಗೆಳೆಯರ ಬಳಗ ಹಾಗೂ ಮಲ್ಲಿಕಾರ್ಜುನ ತರುಣ ಸಂಘದ ವತಿಯಿಂದ ಮಂಗಳವಾರ ವಿಶೇಷ ಪ್ರಸಾದ ವ್ಯವಸ್ಥೆ ಮಾಡಲಾಯಿತು. ಕಳೆದ 18 ವರ್ಷಗಳಿಂದ ಪ್ರಸಾದ ಸೇವೆ ಮಾಡುತ್ತಿರುವ ಈ ಸಂಘಟನೆಗಳು ಈ ಬಾರಿ ಬಜ್ಜಿ ಹಾಗೂ ಹುಳಿ ಚಟ್ನಿ ಪ್ರಸಾದವನ್ನು ಸಿದ್ಧಪಡಿಸಿ ಸುಮಾರು 5,000 ಭಕ್ತಾದಿಗಳಿಗೆ ವಿತರಿಸಲಾಯಿತು. ಪ್ರಸಾದ ವಿತರಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಮುಖಂಡ ಮಾನ್ಸಿಂಗ್ ಕೋಕಟನೂರ್, ಪ್ರತಿ ವರ್ಷ ವಿಶಿಷ್ಟ ಆಹಾರ ಪದಾರ್ಥಗಳನ್ನು ಸಿದ್ಧಪಡಿಸಿ ವಿತರಿಸುತ್ತೇವೆ. ಶ್ರೀ ಖಾಸ್ಗತ ಅಜ್ಜ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂದು ಹಾರೈಸಿದರು. ಆನೆ ಅಂಬಾರಿ ಮತ್ತು ರಥೋತ್ಸವಕ್ಕೆ ಹೂಮಾಲೆ ಅರ್ಪಿಸಿ ಶ್ರೀಗಳಿಂದ ಆಶೀರ್ವಾದ ಪಡೆದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಸಿದ್ದು ಬುಳ್ಳಾ ವಿಶೇಷ ಅತಿಥಿಯಾಗಿ ಭಾಗವಹಿಸಿದ್ದರು. ಶ್ರೀ ಮಲ್ಲಿಕಾರ್ಜುನ ತರುಣ ಸಂಘದ ಪ್ರಕಾಶ್ ಹಜೇರಿ, ಮಹಂತೇಶ್ ಮುರಾಳ್, ಅಶೋಕ್ ಬಳಗಾನೂರ, ಶಿವಶಂಕರ್ ಹಿರೇಮಠ್, ಇಬ್ರಾಹಿಂ ಮನ್ಸೂರ್, ಹಣಮಗೌಡ್ ಢವಳಗಿ, ತಿಪ್ಪಣ್ಣ ಸಜ್ಜನ್, ಮಲ್ಲು ಭಟ್, ಬಸವರಾಜ್ ಹೊಟ್ಟಿ, ಅಶೋಕ್ ಚಿನಗುಡಿ, ಅನಿಲ್ ಕುಂಭಾರ್, ಸುಭಾಷ್ ಮಹೇಂದ್ರಕರ್, ಸಂತೋಷ್ ಗ್ಯಾರಿ, ಸುಭಾಷ್ ಸಜ್ಜನ್, ಅನಿಲ್ ಕಸ್ತೂರಿ, ರಮೇಶ್ ಮಾಲಿ ಪಾಟೀಲ್, ಶಿವು ಲಿಂಗದಳ್ಳಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿ: ಸಂಗನಗೌಡ ಘಬಸಾವಳಗಿ, SCN TV news, Talikoti.
ವಿಶೇಷವಾಗಿ ಅಜ್ಜನ ಜಾತ್ರೆಗೆ ಎಲ್ಲರಿಗೂ ಸ್ವಾಗತ. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಅಜ್ಜನ ಜಾತ್ರೆಯಲ್ಲಿ ಅಂಬಾರಿ ಮೆರವಣಿಗೆಯಲ್ಲಿ ಪ್ರಸಾದದ ವ್ಯವಸ್ಥೆ ಮಾಡಿರ್ತೀವಿ. ಸುಮಾರು 17-18 ವರ್ಷದಿಂದ ಈ ಪ್ರಸಾದ ವ್ಯವಸ್ಥೆ ಮಾಡ್ಕೊತಾ ಬಂದಿರುವ ಮಲ್ಲಿಕಾರ್ಜುನ ತರುಣ ಸಂಘ ಹಾಗೂ ಗೆಳೆಯರ ಬಳಗದವರು ಈ ವರ್ಷ ಸುಮಾರು ವಡಾಪಾವ್, ಇಡ್ಲಿ ವಡ, ರಸ ಪಲಾವ್, ಈ ತರ ಪ್ರತಿ ವರ್ಷ ಬೇರೆ ಬೇರೆ ತರ ಖಾದ್ಯಗಳನ್ನು ಮಾಡ್ಕೋತಾ ಈ ಸರಿ ಬಜ್ಜಿ ಮತ್ತು ಚಟ್ನಿ ವ್ಯವಸ್ಥೆ ಮಾಡಿದೀವಿ. ಅದನ್ನ ಮಲ್ಲಿಕಾರ್ಜುನ ತರುಣ ಸಂಘ ಹಾಗೂ ಗೆಳೆಯರ ಬಳಗ ಮತ್ತು ಸಾಯಿಬಾಬಾ ಮಹಿಳಾ ಮಂಡಳದವರು ಇದಕ್ಕೆ ಬಹಳ ಸಹಕಾರ ಕೊಟ್ಟಿದ್ದಾರೆ ಎಲ್ಲಾನು ಕೆಲಸ ಮಾಡ್ಲಿಕ್ಕೆ. ಅವ್ರಿಗೆ ತುಂಬಾ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಮತ್ತೆ ಎಲ್ಲ ಗೆಳೆಯರ ಬಳಗ ಹಾಗೂ ನಮ್ಮ ಚೈತನ್ಯ ಬಳಗದವರಿಗೂ ಹಾಗೂ ಎಲ್ಲ ಕಾರ್ಯಕರ್ತರಿಗೂ ಈ ಮೂಲಕ ಧನ್ಯವಾದ ತಿಳಿಸಲು ಬಯಸುತ್ತೇನೆ. ಏ, ನೀ ಆ ಕಡೆ ನಿಂದ್ರು, ಚಟ್ನಿ ಹಾಕೊಂಡು ಬಜ್ಜಿ ಹಾಕ್ಲಿ. ತಡಿ ತಡಿ, ಬರ್ತೀನಿ, ಆ ಕಡೆ ಬರ್ತೀನಿ. ಮುಂದ್ವಾರ ಕೈ ಮುಂದೆ ಚಟ್ನಿ ಹಾಕ್ತಾರೆ. ಅಂತ ಆದ್ರೆ ಅನಿಲ ನಿಂತ್ರ ಬೇಡ ಬೇಡ. ಕಾಕ ಗಡಿಬಿಡಿ ಮಾಡು, ಸಾಕು ಸಾಕು. ಎಲ್ಲರಿಗೂ ಸಿಗ್ತದ, ಎಲ್ಲರಿಗೂ ಸಿಗ್ತದ, ಏನ್ ತೊಂದರೆ ಇಲ್ಲ.